ಹೇ ಎಲ್ಲರಿಗೂ ನಮಸ್ಕಾರ. ಈ ತರ ರೆಡಿಯಾಗಿ ಎಕ್ಸೈಟೆಡ್ ಆಗಿ ಕುಣ್ಕೊಂಡ್ ಕುಣ್ಕೊಂಡ್ ಎಲ್ಲಿಗೆ ಹೋಗ್ತಿದ್ದಾಳೆ ಅಂತ ಅನ್ಕೊಂತಿದ್ದೀರಾ? ಎಸ್, ಇದಕ್ಕೊಂದ್ ರೀಸನ್ ಇದೆ. ಯೂಶಲಿ ನಾವೆಲ್ಲ ಮೂವಿ ಹಾಲಲ್ಲಿ ಹಾಕಿದ ಮೂವಿನ ನೋಡ್ಕೊಂಡ್ ಬರ್ತಿದ್ವಿ. ಬಟ್ ಈ ಸಲ ನಮ್ಗೆ ಕನ್ನಡ ಮೂವಿನೇ ಬೇಕು ಅಂತ ಸ್ಕ್ರೀನಿಂಗ್ ಮಾಡಿಸ್ಕೊಂಡು, ಸೊ ಶೋನ ಬುಕ್ ಮಾಡ್ಕೊಂಡು ನಮ್ಮ ಕನ್ನಡಿಗರ ಜೊತೆ ನಾನು ಮೂವಿ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಎಸ್, ನಾವು ಔಟ್ ಆಫ್ ಸ್ಟೇಟ್ ಅಲ್ಲಿ ಇರೋರ್ಗೆ ಇದೊಂಥರ ಸಖತ್ ಖುಷಿ ಅನ್ಸುತ್ತೆ, ಸಖತ್ ಎಕ್ಸೈಟೆಡ್ ಅನ್ಸುತ್ತೆ. ಎಸ್, ನಾನಿವತ್ತು ಹೋಗ್ತಾ ಇರೋದು ಸು ಫ್ರಮ್ ಸೋಗೆ. ಮೂವಿ ಅಂತೂ ಅಲ್ಟಿಮೇಟ್ ಆಗಿದೆ ಅಂತ ಎಲ್ರು ರಿವ್ಯೂಸ್ ಕೊಟ್ಟಿದ್ರು. ಸೊ ನಂಗೆ ನೋಡ್ಲೇಬೇಕು ಅಂತ ಸಖತ್ ಆಸೆ ಇತ್ತು. ಇವತ್ತು ಆ ಆಸೆ ಈಡೇರ್ತಾ ಇದೆ. ಮೂವಿ ಹೇಗಿತ್ತು ಅಂತ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ. ಹಾಗೆ ಮೂವಿ ಮುಗಿದ ಕೂಡ್ಲೇನೆ ನಮ್ಮ ನಾಡಗೀತೆನ ಎಲ್ಲರೂ ಸೇರಿ ಹಾಡಿದ್ವಿ. ಅದಂತೂ ಸಖತ್ ಖುಷಿ ಅನ್ನಿಸ್ತು. ಸೊ ಎಲ್ಲ ಇಲ್ಲಿರೋರೆಲ್ಲ ಕನ್ನಡಿಗರೇನೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇರೋರೇನೆ. ಸೊ ಇವ್ರನ್ನೆಲ್ಲ ನೋಡಿ ನಂಗಂತೂ ಸಖತ್ ಖುಷಿ ಅನ್ನಿಸ್ತು.
ಯಾವ ತರ ಇತ್ತು ಅಂತ
ಸೊ ಇದು ಇವತ್ತಿನ ಒಂದು ಈವ್ನಿಂಗ್ ಮೂವಿ ರಿವ್ಯೂಸ್ ನ ನನ್ನ ಫ್ರೆಂಡ್ಸ್ ಹತ್ರ ಕೇಳ್ತಾ ಇದ್ದೆ.
ಮೂವಿ ರಿವ್ಯೂ ಕೇಳ್ತಾ ಇದ್ದೀನಿ. ಸಖತ್ತಾಗಿತ್ತು ಮೇಡಮ್, ಪೈಸಾ ವಸೂಲ್. ಹೇಳಿ ಮ್ಯಾಮ್, ಮೂವಿ ಹೇಗಿತ್ತು? ಅದು ಇಲ್ಲಿ ಕನ್ನಡ ಮೂವಿ ನೋಡ್ತಾ ಇದ್ದೀರಾ ಅದೇ ಎಕ್ಸ್ಪೀರಿಯನ್ಸ್ ಹೇಳಿ. ಪೂಜಾ ಮೇಡಮ್ ಹೇಳಿ. ತುಂಬಾ ಖುಷಿ ಆಗ್ತಿದೆ. ಏನು?
ಲಾಸ್ಟ್ ಅಲ್ಲಿ ಎಲ್ಲರ ಜೊತೆ ಒಂದು ಫೋಟೋ ಸೆಷನ್ ಆಗ್ಲೇಬೇಕು. ಹಾಗೆ ಇವತ್ತಿನ ಈವ್ನಿಂಗ್ ನಂದು ಈ ತರ ಆಯ್ತು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.